ಎಲ್ರಿಗೂ ನಮಸ್ಕಾರ. Welcome back to CSJ channel. ಇವತ್ತು ಆರೋಗ್ಯಕರವಾದ ಬಿಳಿ ಜೋಳದ ದೋಸೆ ಮಾಡ್ತಾಯಿದ್ದೀನಿ. ಬನ್ನಿ ಅದು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಲೋಟದಷ್ಟು ಜೋಳ ತೊಗೊಂಡಿದ್ದೀನಿ. ಇದು ಊರಿಂದ ತಂದಿರೋ ಜೋಳ ಇರೋದ್ರಿಂದ ಪಾಲಿಶ್ ಏನೂ ಆಗಿಲ್ಲ, ಅದರಿಂದ ತುಂಬ ಡಸ್ಟ್ ಇರುತ್ತೆ. ಅದನ್ನು ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಒಂದು ಕಪ್ಪಷ್ಟು ಉದ್ದಿನಬೇಳೆ, ಅರ್ಧ ಕಪ್ಪಷ್ಟು ಅವಲಕ್ಕಿ, ಒಂದು ಟೀ ಸ್ಪೂನ್ ಮೆಂತ್ಯಕಾಳನ್ನು ಹಾಕಿ ತುಂಬ ಚೆನ್ನಾಗಿ ಇದನ್ನು ಒಂದು 3 ಸಲ ವಾಶ್ ಮಾಡ್ಕೋಬೇಕಾಗುತ್ತೆ. 3 ಸಲ ವಾಶ್ ಮಾಡಿಕೊಂಡು ಇದನ್ನು ಒಂದು 6 ಅವರ್ ಇಲ್ಲಾಂದರೆ ಒಂದು 8 ಅವರ್ ಆದರೂ ನೆನೆಸ್ಬೇಕು. ಈಗ ಒಂದು 8 ಅವರ್ ಆಗಿದೆ. 8 ಅವರ್ ಆದಮೇಲೆ ಇದನ್ನೆಲ್ಲನೂ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು, ಜಾಸ್ತಿ ನೀರು ಹಾಕಬಾರ್ದು. ಈ ರೀತಿಯಾಗಿ ರುಬ್ಕೊಂಡಿರೋ ಮಿಶ್ರಣನ ಒಂದು ಬೌಲಿಗೆ ಎಲ್ಲನೂ ರುಬ್ಕೊಂಡು ಸೇರಿಸ್ಕೊಂಡು ಅದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು ನೈಟ್ ಫುಲ್ ಇದನ್ನು ನೆನೆಯಕ್ಕೆ ಬಿಡಬೇಕು ಫರ್ಮೆಂಟೇಷನ್ ಆಗೋಕ್ಕೆ. ಈಗ ಮಾರ್ನಿಂಗ್ ಆಗಿದೆ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇದು ಜೋಳದ ಹಿಟ್ಟಾಗಿರೋದ್ರಿಂದ ಬೇಗ ಫರ್ಮೆಂಟೇಷನ್ ಆಗುತ್ತೆ. ಈ ರೀತಿ ಆಗಿರೋದನ್ನು ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನು ದೋಸೆ ಹಾಕ್ಕೋಬೋದು. ಈಗ ದೋಸೆ ತವ ಇಟ್ಟು ಇಲ್ಲಿ 2 ಟೈಪ್ಸ್ ದೋಸೆ ಮಾಡ್ಕೋಬೋದು. ಸೆಟ್ ದೋಸೆ ಥರನೂ ಹಾಕೋಬೋದು, ಮಸಾಲೆ ದೋಸೆ ಥರನೂ ಹಾಕೋಬೋದು. ನಾನು 2 ಥರನೂ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಇದು ಬಿಳಿ ಜೋಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ದೇಹಕ್ಕೆ ತುಂಬ ಶಕ್ತಿ ಕೊಡುತ್ತೆ. ಈಗ ಅಕ್ಕಿ ದೋಸೆ ಎಲ್ಲ ತಿಂದು ಬೇಜಾರಾಗಿದ್ದರೆ ಈ ರೀತಿಯಾಗಿ ಜೋಳನ ನೆನೆಸ್ಕೊಂಡು ನಾವು ದೋಸೆ ಮಾಡ್ಕೊಳ್ಳೋದ್ರಿಂದ, ಪಡ್ಡು ಮಾಡ್ಕೊಳ್ಳೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಈ ರೀತಿ ಎಲ್ಲ ನಾವು ಯೂಸ್ ಮಾಡ್ಕೋಬೋದು. ಇದು ಈಗ ಮಸಾಲೆ ದೋಸೆ ಟೈಪ್ ಹಾಕ್ತಾಯಿದ್ದೀನಿ. ಯಾವ ರೀತಿಯೂ ಕಟ್ಟಾಗ್ತಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇದು ಹಿಟ್ಟು. ಈ ರೀತಿ ದೋಸೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಇದು ಕ್ರಿಸ್ಪಿಯಾಗಿರುತ್ತೆ. ಮತ್ತು ಟೊಮೊಟೊ ಗೊಜ್ಜು, ಬದನೆಕಾಯಿ ಗೊಜ್ಜು ಜೊತೆ ಎಲ್ಲ ತುಂಬ ಕಾಂಬಿನೇಷನ್ ಆಗುತ್ತೆ. ಈಗ ನೋಡಿ, ತುಂಬ ರುಚಿಯಾದ ಆರೋಗ್ಯಕರವಾದ ಬಿಳಿ ಜೋಳದ ದೋಸೆ ಟೊಮೊಟೊ ಗೊಜ್ಜು ಜೊತೆ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.